ಹಾಯ್ ಫ್ರೆಂಡ್ಸ್, ನೋಡಿ ಈ ಥರ ತಂದೂರಿ ಚಿಕನ್ ಮಾಡ್ತಾ ಇದೀವಿ ಇವತ್ತು. ತೆಟ್ಟೆಲ್ ನೋಡಿ ಇಷ್ಟು ರೆಡಿ ಆಗಿದೆ. ಬನ್ನಿ, ಯಾವ ಥರ ನಾವೆಲ್ಲ ಯಾವ ಥರ ರೆಡಿ ಮಾಡಿದ್ವಿ ತಂದೂರಿ ಚಿಕನ್ನು ಏನು ಅಂತ ತೋರಿಸ್ತೀನಿ. ಇವಳು ನನ್ನ ಗೀತಾ ಅಂತ ನನ್ನ ಫ್ರೆಂಡು. ನೋಡಿ.
ನೋಡಿ, ಚೆನ್ನಾಗಿದೆಯಾ? ನೀವು ಟ್ರೈ ಮಾಡಿ ನೋಡಿ ಮನೇಲಿ.
ಆಯ್ತಾ, ಎಲ್ಲ ವಿಡಿಯೋ ತೋರಿಸ್ತೀವಿ, ಟ್ರೈ ಮಾಡಿ, ಸ್ಕಿಪ್ ಮಾಡ್ದಲ್ಲೇ ವಿಡಿಯೋ ನೋಡಿ, ಓಕೆನಾ?
ಚೆನ್ನಾಗಿ ಬಂದಿದೆ ಟೇಸ್ಟ್.
ಸಕ್ಕತ್ತಾಗಿದೆ ಟೇಸ್ಟು. ನಮ್ಮ ಹುಡುಗರು ಎಲ್ಲ ಸೇರ್ಕೊಂಡು ಮಾಡಿರೋದು ನಾವು ಈಗ ತಂದೂರಿ ಚಿಕನ್ನ. ಬನ್ನಿ, ಯಾವ ಥರ ಮಾಡೋದು ಏನು ಅಂತ ತೋರಿಸ್ತೀನಿ, ಓಕೆನಾ? ಓಕೆ. ಹಾಯ್ ಫ್ರೆಂಡ್ಸ್, ನೋಡಿ ಬರೇ. ಹಾಯ್ ಫ್ರೆಂಡ್ಸ್, ನೋಡಿ ಎಲ್ಲರೂ ತಂದೂರಿ ಚಿಕನ್ ರೆಡಿ ಮಾಡ್ಕೊಂಡು ಎಲ್ಲರೂ ಟೇಸ್ಟ್ ಮಾಡ್ತಾ ಇದೀವಿ. ಬನ್ನಿ ಫ್ರೆಂಡ್ಸ್, ಯಾವ ಥರ ತಂದೂರಿ ಚಿಕನ್ ಮಾಡಿದ್ವಿ, ಯಾವ ಥರ ರೆಡಿ ಮಾಡಿದ್ವಿ ಪ್ರತಿಯೊಂದು ಈ ವಿಡಿಯೋದಲ್ಲಿ ತೋರಿಸ್ತೀವಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಬಿರಿಯಾನಿ ಮಾಡ್ತಾ ಇದಾರಲ್ಲ, ಹಂಗಾಗಿ ಎಲ್ಲ ಖಾರ ರುಬ್ಕೋತಾ ಇದ್ದಾರೆ, ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಹಾಯ್ ಮಾಡೋ ಗೀತಾ, ಗೀತಾ ಹಾಯ್. ಮಮತಕ್ಕ ಈ ಕಡೆ ತಿರುಗಿ ಒಂದ್ಸರಿ ಹಾಯ್ ಮಾಡಿ, ಹಿಂಗೆ ಒಂದು ಲುಕ್ ಕೊಡಿ. ಹಾಯ್ ಗೀತಾ, ಹಾಯ್ ಮಾಡಿ. ಇವಳು ಎರಡನೇ ಗೀತಾ, ಅವಳು ಫಸ್ಟ್ನೇ ಗೀತಾ, ಕನ್ಫ್ಯೂಸ್ ಮಾಡ್ಕೊಬೇಡಿ. ಇಬ್ರಾಳ್ ಗೀತಾ ತೋರಿಸ್ತೀನಿ ಅಂತ. ಇವಳು ರಕ್ಷು. ಬನ್ನಿ, ಇಲ್ಲಿ ಇಬ್ರಾಳ್ ಹುಡುಗಿರಿದ್ದಾರೆ. ಅವು ಫುಲ್ಲು ಸ್ಟಡಿಯಲ್ಲಿದ್ದಾರೆ. ಹಾಯ್ ಮಾಡ್ರೆ, ಇದೇ ಥರ ಸ್ಟಡಿ ಮಾಡ್ತಾ ಇರೋದು. ಹಾಯ್. ಬನ್ನಿ, ಬಿರಿಯಾನಿ ಮಾಡ್ತಾರ ತೋರಿಸ್ತೀನಿ ನೋಡಿ. ಇಲ್ಲಿ ಬಿರಿಯಾನಿ ಮಾಡ್ತಾ ಇದ್ದಾರೆ. ಎಲ್ಲ ಮಸಾಲೆ ಒಗ್ಗರಣೆ ಹಾಕೊಂಡಿದ್ದಾರೆ, ಬಟ್ ಇದು ರುಬ್ಬಕ್ಕಂತೆ. ಇನ್ನೂ ಫುಲ್ ವಿಡಿಯೋ ಇರುತ್ತೆ ನೋಡಿ. ಚಿಕನ್ ಎಲ್ಲ ತೊಳೆದಿಟ್ಟಿದ್ದಾರೆ. ಏಯ್, ನಮ್ಮನೇದು ಮುಚ್ಚೈತೆ, ಅರಿಯಲ್ಲ.
ಅವ್ರಿದೆ ಪರವಾಗಿಲ್ಲ, ಕೊಡಿ ಮತ್ತೆ.
ಬೇಕಾ ಪಾಪ ಕೊಡ.
ಸಣ್ಣ ಮಟ್ಟ ಆದ್ರೆ ಬೇಡ.
ಇಲ್ಲ ಇಲ್ಲ ಇಲ್ಲ.
ಹೋಯ್ತಾ ಕೋಳಿ ಕಾಳು.
ಕೋಳಿ ಕಾಲು ತಂದೀನಿ ಅಂತ ನೀವು ಯಾರು ಹೇಳೇ ಇಲ್ಲ. ಬಿಡಕ್ಕೆ ಹೋದ್ ಹೆಂಗಿದ್ರು ನಾನು ನಾಳೆ ತರ್ಬೇಕು.
ಹಾಯ್ ಫ್ರೆಂಡ್ಸ್, ನೋಡಿ ತಂದೂರಿ ಚಿಕನ್ಗೆ ಪೂರ್ತಿ ಮಸಾಲೆ ಹೆಚ್ಚಿಡ್ತಾ ಇದ್ದಾರೆ. ಒಬ್ಬರು ಚಿಕನ್ ಕಟ್ ಮಾಡ್ತಾ ಇದ್ದಾರೆ, ಒಬ್ಬರು ಮಸಾಲೆ ಹೆಚ್ಚಿಡ್ತಾ ಇದ್ದಾರೆ. ಈ ಥರ ರೆಡಿ ಮಾಡಿಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ನೋಡಿ, ಇದು ಏನಕ್ಕೆ ಅಂದರೆ ಈ ಥರ ಬೆಂಕಿ ಹಾಕಿರೋದು ತಂದೂರಿ ಚಿಕನ್ ಬೇಸಕ್ಕೆ ಅಂತ. ಫುಲ್ಲು ಫಸ್ಟ್ ಕೆಂಡ ಬೀಳಬೇಕಲ್ಲ, ಹಂಗಾಗಿ ತಂದೂರಿ ಚಿಕನ್ಗೆ ಫುಲ್ಲು ಬೆಂಕಿ ಹಾಕಿದ್ದಾರೆ. ಬನ್ನಿ, ತಂದೂರಿ ಚಿಕನ್ ಯಾವ ಥರ ಬೇಯಿಸ್ತಾರೆ ಅಂತಲೂ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಇವರು ಏನಕ್ಕೆ ಅಂದರೆ ಅದು ತಂದೂರಿ ಚಿಕನ್ ಬೇಯಿಸೋಕ್ಕೆ ಅದನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್ ನೋಡಿ, ಇಷ್ಟು ಜನ ಫುಲ್ಲು ಎಲ್ಲರೂ ಇದ್ರೊಳಗಡೆ ಕೆಂಡ ಹಾಕೊಂಡು ತಂದೂರಿ ಚಿಕನ್ ಬೇಯಿಸೋಕ್ಕೆ ಅಂತ ಫುಲ್ಲು ರೆಡಿ ಆಗ್ತಾ ಇದ್ದಾರೆ. ಇಷ್ಟು ಜನ ಇದ್ದಾರೆ ನೋಡಿ ಫ್ರೆಂಡ್ಸ್.
ಅದೇ ಮರಸೋದನ್ನ ಇದು ಕೆಂಡ ಆಗುತ್ತೆ ಅಥವಾ ಉರ್ಸು ಮುಚ್ಚು ಸೀಮೆ ಪೆಟ್ರೋಲ್ ತಾಗ ಇನ್ನೊಂದು.
ಹಾಕಿ ಹಾಕಿ ಸಾಕು.
ಅಲ್ಲ ಕಣ, ಇಲ್ಲೆಲ್ಲ ಹಚ್ಚು ಹೇಳ್ತೀನಿ ಉರಿಯಂಗೆ ಸ್ವಲ್ಪ.
ತಗದಗೊಂದು ಹುರ್ದೇ ಬಿಟ್ಟಿರೋದು ಇದು.
ಅದ್ರ ಮೇಲ್ ಮೇಲೆ ಹಾಕ್ಬಾರ್ದಾಯ್ತು.
ಮೇಲ್ ಮೇಲೆ ಯಾವನ ಹಾಕಿದ್ದ ಹಿಂಗೆ?
ಬಿಟ್ಟು ಬಂದ.
ಹಿಂಗ್ ಹಿಂಗ್.
ಏ ರವೀಣ, ಏನಿಲ್ಲ ರವೀಣ, ಅದು ಕೆಂಡ ಆಗುತ್ತೆ. ಅದು ಕಾಯ್ತಾ ಕಾಯ್ತಾ ಸರಿಯಾಗುತ್ತಲ್ಲ ಫುಲ್.
ಕೆಂಡಾಗಲ್ಲ ಅದಕ್ಕೆ.
ಆ ದಿಂಡ್ ಹಾಕೋಣ ಸ್ವಲ್ಪ, ದಿಂಡಿದಾವಲ್ಲ ಜೋಳ ದಿಂಡು.
ಜೋಳದಿಂದ ಕೆಂಡ ಹತ್ತ ಪುಡಿ ಆಗಿ ಉದ್ರೋತವೆ. ಮರು ಸೌದೆ ಟೈಪ್ ಆಗ್ಬೇಕು.
ಈ ಗಿರಿಯಣ್ಣರ ಮನೆ ಹತ್ರ ಐತಂತಲ್ಲ.
ಗಿರಣರ ಮನೆ ಹಿಂದ್ಗಡೆ ಹೋಗ್ತಾರ, ಮನೆ ಒಳಗಡೆ. ಗಿರಣ ಮನೆ ಹಿಂದ್ಗಡೆ ಸೌದೆ ಪಕ್ಕದಲ್ಲಿ ಅದೇ ತೊಟ್ಟಿ ಐತಲ್ಲ ರಕ್ಷೋ, ಹಿಂದ್ಗಡೆ ಸೌದೆ ಅಲ್ಲ ನಿಮ್ಮ ಮನೆ ತರೋ ನಾಲ್ಕು.
ಅದು ಅಂದ್ರೆ ಕೆಂಡ ಆಗ್ಬೇಕು, ಇದ್ಲಾಗುತ್ತಲ್ಲ ಆತರ.
ಹಿಂಗೆ ಸೌದೆ ಇಡೋದು, ಹಿಂಗೆ ಹಚ್ಚೋದು ತಡಿ.
ಅದು ಸುಡ್ತೈತೆ, ಹುಷಾರು ಡ್ರಮ್ಮು. ಫ್ರೆಂಡ್ಸ್ ನೋಡಿ, ಈ ಥರ ಫುಲ್ಲು ಮಸಾಲೆನ ಫುಲ್ಲು ರೆಡಿ ಮಾಡಿ ಒಂದು ಬೋಸಿಗೆ ರೆಡಿ ಮಾಡಿ ಇಟ್ಟಿದ್ದಾರೆ. ಒಂದು 2 ಅವರ್ಸ್ ಮಸಾಲೆ ಹಿಡಿಬೇಕಂತೆ ಚಿಕನಿಗೆ. ಹಂಗಾಗಿ ಈ ಥರ ಫುಲ್ಲು ಈ ಬೋಸಿ ತುಂಬ ನೋಡಿ, ತಂದೂರಿ ಚಿಕನಿಗೆ ಮಾತ್ರ ಇದನ್ನು ರೆಡಿ ಮಾಡಿ ಇಟ್ಟಿರೋದು. ಬನ್ನಿ ಫ್ರೆಂಡ್ಸ್, ಈ ಥರ ಫುಲ್ಲು ರೆಡಿ ಆಯಿತು ತಂದೂರಿ ಚಿಕನಿಂದು. ಬನ್ನಿ ಫ್ರೆಂಡ್ಸ್, ನೋಡಿ ಈ ಥರ ಫುಲ್ಲು ಕೆಂಡ ಎಲ್ಲ ಆಗ್ತಾ ಇದೆ. ಆ ತಂದೂರಿ ಚಿಕನ್ ಬೇಯಿಸೋಕ್ಕೆ ಲಿವರ್ ಬೇಯಿಸ್ತಾ ಇದ್ದಾರೆ ನೋಡಿ ಇವಾಗ. ಲಿವರ್ಗೆ ಚಾಕ್ನ ನೋಡಿ ಫ್ರೆಂಡ್ಸ್, ಇದರಲ್ಲಿ ಇವಾಗ ಚಾಕ್ನ ಬೇಯಿಸ್ತಾ ಇದ್ದಾರೆ. ಕೆಂಡ ಎಲ್ಲ ನೀಟಾಗಿ ಆಗ್ತಾ ಇದೆ ನೋಡಿ, ಎಷ್ಟು ನೀಟಾಗಿ ಬೇಯಿಸ್ಕೊತಾ ಇದ್ದಾರೆ ಅಂತ. ಫ್ರೆಂಡ್ಸ್, ಈ ಥರ ಯಾರಾದರೂ ಪಾರ್ಟಿ ಮಾಡ್ತೀರಾ ಅಂದರೆ ಒಂದು ಕಮೆಂಟಲ್ಲಿ ತಿಳಿಸಿ.
ಕನ್ಫರ್ಮ್ ಇದ್ರೆ
ಫ್ರೆಂಡ್ಸ್, ಅಲ್ಲಿ ಇದಾರಲ್ಲ ಅವರು ನಮ್ಮ ರವೀಣ ಅಂತ, ಅವರೇನೆ ಎಲ್ಲನೂ ಪೂರ್ತಿ ಪ್ರಿಪ್ರೇಷನ್ ಮಾಡ್ತಾ ಇರೋದು ನೋಡಿ. ಈ ಥರ ಎಲ್ಲ ಐಡಿಯಾ ಅವ್ರದ್ದೇನೆ.
ಏ ನಾನ್ ಸೀದಾ ತಿಗಾರ್ಕತ್ತೀಯ ಬಿಡು.
ಆ ಫ್ರೆಂಡ್ಸ್ ನೋಡಿ, ಫುಲ್ಲು ಎಲ್ಲ ಬೇಯಿತು ಅದು ನೋಡಿ. ಎಲ್ಲ ಟೇಸ್ಟ್ ನೋಡ್ತಾ ಇದ್ದಾರೆ ಒಂದೊಂದಾಗಿ ಒಂದೊಂದಾಗಿ ತಗೊಂಡು. ನೋಡಿ ಯಾವ ಥರ ನೇತಾಕಿದ್ದಾರೆ ಅಂತ ಅದನ್ನ.
ತಗೋಗಿಲ್ವಾ?
ನೋಡಿ ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ನಮ್ಮ ರವೆಣ್ಣ ಇಟ್ಕೊಂಡಿದ್ದಾರೆ ನೋಡಿ. ತಗೊಂಡು ಹೊಂಟ್ರು ತಿನ್ನಕ್ಕೆ. ಫ್ರೆಂಡ್ಸ್ ನೋಡಿ, ತಂದೂರಿ ಇಡ್ತಾ ಇದ್ದಾರೆ ಬೇಯಿಸಕ್ಕೆ. ನೋಡಿ, ಝೂಮ್ ಮಾಡಿ ತೋರಿಸ್ತೀನಿ.
ಅವ್ರಿಗೆ ಎಲ್ಲರಿಗೂ ಒಂಚೂರು ಕೊಡ್ಲಿ ಅವ್ರಿಗೂ.
ಏ ಕೊಟ್ ಬಂದೀನಿ.
ಇವ್ರಿಗೆಲ್ಲ ಕೊಡೋ ಒಂಚೂರು ಹುಡುಗಿರಿಗೆ.
ಬೇಕಾ ಬೇಡವಾ? ಅಲ್ಲ ಅರ್ಧ.
ಫ್ರೆಂಡ್ಸ್ ನೋಡಿ, ಬೇಸ ಉಸ್ತುವಾರಿ ಎಲ್ಲ ನಮ್ಮ ರವೀಣಂತೆ.
ಹುಡುಗಿ ಕೊಡು ರಕ್ಷೆಗೆ. ಓ, ಹೇಳಿ ನೀವು ಹಂಗಂತ.
ಸೌದೆ ಏನ್ ಸೌದೆ ಇಲ್ವಾ?
ಇಲ್ಲಯ್ಯ, ಕಟ್ ಮಾಡ್ಕೊಂಡ್ರ ಪೀಸ್ ಹೊಡಿರ.
ಸೌದೆ ಯಾಕ? ಅದೆಲ್ಲ ಉರ್ದೋಯ್ತು ಫುಲ್ಲು.
ನೋಡಿ ಫ್ರೆಂಡ್ಸ್, ಇವಾಗ ಇಟ್ಟಿದ್ದಾರೆ, ನೋಡೋಣ ಯಾವ ಥರ ಬೇಯುತ್ತೆ ಅಂತ. ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು.
ಇದು ಇಕ್ಲ ಕೇಳಿದ್ನಲ್ಲ ಮಸ್ತಾಕಕ್ಕೆ.
ಇಲ್ಲ ಕಣದು ಎರಡು.
ನೋಡಿ ಫ್ರೆಂಡ್ಸ್, ಫ್ರೆಂಡ್ಸ್ ನೋಡಿ, ತಂದೂರಿ ಬೇಯಿಸಿದರೆ ಎಷ್ಟು ಜನ ಕಿತ್ಕೊಂಡ್ ತಿಂತಿದ್ದಾರೆ ಅಂದ್ರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡಿ, ಇಲ್ಲೊಬ್ಳು ತಟ್ಟೆ ಹಿಡ್ಕೊಂಡು ಕತ್ತೆ ಮೇಕ ಗೀತೆ ತಟ್ಟೆನೆ ಬಿಡೋಲ್ಲ ಫ್ರೆಂಡ್ಸ್ ಇವಳು. ಫಸ್ಟ್ ಬೇಯಿಸಿದ ಗರ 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 ಅಂತವೆ.
ಇದಕ್ ಮಾತ್ರ ಮೇಲ್ಗಡೆ.
ಮೇಲ್ಗಡೆಗೆ ಮಾತ್ರ, ಒಳಕ್ಕೆ ಹೋಗಲ್ಲ, ಅದೇ ಬಾಯಿ ರುಚಿಗೆ.
ನನಗೆ ಕೊಟ್ರಿಲ್ಲ.
ಸಾಕಾಗತ್ತೈತೆ.
ಖಾರ.
ಖಾರ ಒಂಚೂರು.
ಜಾಸ್ತಿ ಹಾಕಿದ್ರಲ್ಲ, ಹಂಗಾಗಿ.
ಉಪ್ಪಿನ ಸಪ್ಪೆ.
ಉಪ್ಪು ಹಿಡ್ದಿದ್ರೆ ಸರಿಯಾಗೋದು.
ಒಂಚೂರು ಕೊಡ್ರಿಲ್ಲ.
ಅದಕ್ಕೆ 3 ಅವರ್ ಮುಂಚೆನೆ ಮಾಡಿ ಕರೆಕ್ಟಾಗಿ ಮ್ಯಾರಿನೇಟ್ ಮಾಡ್ಬೇಕದ್ನ.
2 ಅವರ್ ಆದ್ಮೇಲೆ ಟೇಸ್ಟ್ ನೋಡ್ಕೊಂಡ್ರೆ ಅವಾಗ ಗೊತ್ತಾಗುತ್ತೆ ಚಿಕನ್ಗೆಲ್ಲ ಏನೇನ್ ಹತ್ತೈತೆ. ಆಮೇಲೆ ಇನ್ನೊಂದ್ಸರಿ ಬೇಕಾದ್ರೆ ಮಿಕ್ಸ್ ಹೊಡ್ಕೋಬಹುದು.
ಖಾರ ಆಗೋಯ್ತೆ ಗೋಣ.
ಬಾಳೊಳಗಡೆ ಇರಕೈತಲ್ಲ.
ಟೇಸ್ಟ್ ಮಾತ್ರ ಸೂಪರ್ ಆಗೈತೆ ಮಾತ್ರ.
ಅಯ್ಯೋ.
ತಾಣ ನೀನೊಂದು ಪೀಸ್ ತಿನ್ನ.
ಒಂದ್ ಟೈಮಲ್ಲಿ ಗೀತಾಂಜಲಿ ತಂದೂರಿ ಐಟಮ್ ತಿನ್ನಲ್ಲ ಅನ್ನೋದು.
ಲವಣ್ಣರ ಮನೆಗೆ, ಅಶಿತ್ಗೆ, ಕಾರ್ತಿಗೆ ಸಾಕಾದಾಗೈತಿ.
ಖಾರವಾಗಿ.
ಖಾರವಾಗಿ.
ತಡಿ, ಮುರ್ಕೊಡ್ತೀನಿ ಇಲ್ಲೇ. ತಡೆ, ಇಟ್ಕೊಳ್ಳಿ ಹಿಂಗೆ.
ನಾನು ಖಾರ.
ಬೆಂಕಿ ಪಕ್ಕ ನಿಂತ್ಕೊಬಾರ್ದಲ್ವಾ?
ಇನ್ನೂ ರೇಸ್ ಆತು.
ಅಲ್ವಾ? ಒಂಥರ ಏನೋ ಒಂಥರ ಅನ್ಸುತ್ತೆ. ಅವತ್ತು ಹಂಗೆ ಐತಲ್ಲ.
ನಮ್ ರಗಣ ಬಂದ್ರು. ಆಯ್ ಮಾಡಿ ರಗಣ.
ಅವ್ರ ಹಸ್ಬೆಂಡ್ ಗೊತ್ತು ಅನ್ಕೋತೀನಿ ನಾನು ಇವ್ರು.
ಇಲ್ಲ, ಎಲ್ಲೂ ಹಾಕಿಲ್ಲ ವಿಡಿಯೋನ, ಇದೇ ಫಸ್ಟ್ ಹಾಕ್ತಾ ಇರೋದು. ಇವರು ನಮ್ಮ ಐದ್ನ ಆಯ್ತಾ, ತಂದೂರಿ ಚಿಕನ್ ಟೇಸ್ಟ್ ನೋಡಕ್ಕೆ ಅಂತ ಬಂದ್ರು ನೋಡಿ. ಯಾವ್ದೋ.
ಯಾವ್ದೋ ಒಂದ್ ತಾಳಿ ಬೆಂದಿಲ್ಲ ಒಟ್ನಲ್ಲಿ.
ಕೊಡೋಕೆ ಅಲ್ಲಿಗೆ ನಾವು ವಿಡಿಯೋ ಮಾಡಕ್ಕೆ ಅಂತ ತಂದಿದ್ದು ಇಲ್ಲಿಗಲ್ಲ.
ಫ್ರೆಂಡ್ಸ್ ನೋಡಿ, ಈ ಥರ ಫೈನಲಿ ನಾವು ತಂದೂರಿ ಫುಲ್ ಕೆಂಡ ಎಲ್ಲ ಆಯಿತು. ಹಂಗಾಗಿ ಪೂರ್ತಿ ತಂದೂರಿ ಚಿಕನ್ ಇಟ್ಬಿಟ್ಟು ಬೇಯಿಸ್ತಾ ಇದ್ದೀವಿ. ಎಷ್ಟು ನೀಟಾಗಿ ಬೇಯಿಸ್ತಾ ಇದೀವಿ ಗೊತ್ತಾ? ಬೆಂದಾದ್ಮೇಲೆ ಬೆಣ್ಣೆ ಹಾಕಬೇಕು. ಬೆಣ್ಣೆ ಹಾಕಿದ್ರೆ ಯಾಕೆಂದರೆ ಫುಲ್ಲು ಸ್ಮೂತ್ ಬರುತ್ತೆ ತಂದೂರಿ ಚಿಕನು. ಹಂಗಾಗಿ ಬೆಂಕಿ ಎತ್ಕೊಳ್ಳುತ್ತೆ. ನಿಧಾನಕ್ಕೆ ಹಾಕಬೇಕು. ನಿಧಾನಕ್ಕೆ ಹಾಕು ಗೀತಾ. ನೋಡಿ ಫ್ರೆಂಡ್ಸ್, ಈ ಥರ ಬೆಣ್ಣೆ ಹಾಕ್ತಾ ಇದ್ದಾಳೆ ಗೀತಾ. ನೋಡಿ, ಬೆಣ್ಣೆ ಹಾಕಿದರೆ ಯಾವ ಥರ ಬರುತ್ತೆ ನೋಡಿ, ಅದು ಬೆಂಕಿ ಫುಲ್ ಮೇಲ್ ಬರುತ್ತೆ. ಹಂಗಾಗಿ ಕೈಯೆಲ್ಲ ಹುಷಾರಾಗಿರಬೇಕು. ನೋಡಿ ಫ್ರೆಂಡ್ಸ್, ಎಲ್ಲರೂ ಈ ಥರ ಊಟ ಕುತ್ಕೊಂಡು ಊಟ ಮಾಡ್ಕೊಂಡು ಮುಗಿಸಿದ್ವಿ.